My dear friends, it's a joy to see you this morning.
ಪ್ರಿಯ ಸ್ನೇಹಿತರೆ, ಈ ಮುಂಜಾನೆ ನಿಮ್ಮನ್ನು ನೋಡುವುದು ಬಹಳ ಸಂತೋಷ.
Today's promise verse is from Leviticus 26:8.
ಈ ದಿನದ ವಾಗ್ದಾನ ವಚನ ಯಾಜಕಕಾಂಡ 26:8ರಿಂದ ತೆಗೆದುಕೊಳ್ಳಲಾಗಿದೆ.
5 of you shall chase 100, and 100 of you shall chase 10,000.
ನಿಮ್ಮಲ್ಲಿ 5 ಮಂದಿಯು 100 ಮಂದಿಯನ್ನು, 100 ಮಂದಿಯು 10,000 ಮಂದಿಯನ್ನು ಓಡಿಸುವರು.
My dear friends, this promise was given to the Israelites through Moses.
ಈ ವಾಗ್ದಾನವು ಮೋಶೆಯ ಮೂಲಕ ಇಸ್ರಾಯೇಲ್ಯರಿಗೆ ದೊರಕಿತು.
God said, if you follow my decrees and are careful to obey my commands,
ದೇವರು ಹೇಳುತ್ತಾನೆ, ನೀವು ನನ್ನ ನಿಯಮಗಳನ್ನು ಕೈಕೊಂಡು ನನ್ನ ಆಜ್ಞೆಗಳಿಗೆ ವಿಧೇಯರಾದರೆ
you will pursue your enemies.
ನಿಮ್ಮ ವೈರಿಗಳನ್ನು ವಶಮಾಡಿಕೊಳ್ಳುವಿರಿ.
They will fall by the sword before you.
ನಿಮ್ಮ ಶತ್ರುಗಳು ನಿಮ್ಮ ಕತ್ತಿಯಿಂದ ಹತರಾಗುವುದು ಎಂಬುದಾಗಿ ಹೇಳುತ್ತಾನೆ.
5 of you shall chase 100,
ನಿಮ್ಮಲ್ಲಿ 5 ಮಂದಿಯು 1000 ಮಂದಿಯನ್ನು ಓಡಿಸುವರು
and 100 of you shall chase 10,000.
ಮತ್ತು 100 ಮಂದಿಯು 10,000 ಮಂದಿಯನ್ನು ಓಡಿಸಬಹುದು.
My dear friends, are you saying there are so many people who are working against me?
ಪ್ರಿಯ ಸ್ನೇಹಿತರೆ, ನೀವು ಹೇಳುತ್ತಿದ್ದೀರಾ ನನಗೆ ವಿರೋಧವಾಗಿ ಅನೇಕರು ಕಾರ್ಯ ಮಾಡುತ್ತಿದ್ದಾರೆಂದು?
So many people are putting pressure on me in my job and working against me to put me down.
ಅನೇಕರು ನನ್ನ ಕೆಲಸದಲ್ಲಿ ಒತ್ತಡವನ್ನು ಹೇರುತ್ತಾ ನನ್ನನ್ನು ಕೆಳನೂಕುವುದಕ್ಕಾಗಿ ನನಗೆ ವಿರೋಧವಾಗಿ ಕಾರ್ಯ ಮಾಡುತ್ತಿದ್ದಾರೆ.
Many people are tarnishing my name.
ನನ್ನ ಹೆಸರಿಗೆ ಕಳಂಕ ತರುತ್ತಿದ್ದಾರೆ.
Maybe even in your family, your relatives may be talking bad against you, spreading rumors about you.
ನಿಮ್ಮ ಕುಟುಂಬದಲ್ಲಿ ನಿಮ್ಮ ಸಂಬಂಧಿಕರೇ ನಿಮ್ಮ ವಿರೋಧವಾಗಿ ಸುಳ್ಳು ವದಂತಿಗಳನ್ನು ಹಬ್ಬುತ್ತಿರಬಹುದು.
Maybe because you're coming up in life, people may be jealous of you and they may try to ruin your life.
ನೀವು ಅಭಿವೃದ್ಧಿಯನ್ನು ಹೊಂದುತ್ತಿರುವುದರಿಂದ ಹೊಟ್ಟೆ ಕಿಚ್ಚುಪಟ್ಟು ನಿಮ್ಮನ್ನು ಹಾಳು ಮಾಡಲು ಪ್ರಯತ್ನಿಸುತ್ತಿರಬಹುದು.
Many people might have done witchcraft against you.
ಅನೇಕ ಮಂದಿ ನಿಮ್ಮ ವಿರೋಧವಾಗಿ ಮಾಟಮಂತ್ರ ಮಾಡಿರಬಹುದು.
Maybe someone has filed a false case against you
ಯಾರಾದರೂ ನಿಮ್ಮ ವಿರೋಧವಾಗಿ ತಪ್ಪಾದ ಕೇಸನ್ನು ಹಾಕಿರಬಹುದು.
to ruin your name, to ruin your life.
ನಿಮ್ಮ ಹೆಸರನ್ನು ಹಾಳು ಮಾಡುವುದಕ್ಕಾಗಿ, ನಿಮ್ಮ ಜೀವಿತವನ್ನು ಹಾಳು ಮಾಡುವುದಕ್ಕಾಗಿ.
And everywhere you look, you think that there are people working against you, so many enemies that are working against you.
ನಿಮ್ಮ ಸುತ್ತಲೂ ನೀವು ನೋಡುವಾಗ ಅನೇಕ ವೈರಿಗಳು ನಿಮ್ಮ ವಿರೋಧವಾಗಿ ಕಾರ್ಯ ಮಾಡುವುದನ್ನು ನೋಡುತ್ತಿರಬಹುದು.
But my dear friends, as you are God's people, following His decrees and obeying His commands,
ಆದರೆ ನನ್ನ ಪ್ರಿಯ ಸ್ನೇಹಿತರೆ, ಆತನ ನಿಯಮಗಳನ್ನು ಕೈಕೊಂಡು ಆಜ್ಞೆಗಳಿಗೆ ವಿಧೇಯರಾಗುವ